Don't waste time. ಮತ್ತೊಂದೇನು ಅಂದರೆ Time Management ಬಗ್ಗೆ ಹೇಳಿದೆ. Time Management ಬಗ್ಗೆ ಹೇಳಿದಾಗ ನಾವು ಅಲ್ಲಿ ಅದು ವರ್ಕ್ ಮಾಡ್ತೀವಿ, ಇಲ್ಲಿ ಅದು ವರ್ಕ್ ಮಾಡ್ತೀವಿ ಅಂತ ತುಂಬ ಕಾಮೆಂಟ್ ಇದೆ. ಇಲ್ಲಿ ಒಂದು ಸಣ್ಣ ಚಾರ್ಟ್ ಹಾಕ್ಕೊಂಡಿದ್ದೀನಿ, ನನ್ನ ಕಥೆನ ಹಾಕ್ಕೊಂಡಿದ್ದೀನಿ. 8 ಗಂಟೆ ನಿದ್ದೆ ಮಾಡಬೇಕು ಅಂತ ಸಾಮಾನ್ಯ ಅಲೋಪತಿ ಹೇಳುತ್ತೆ. ಯೋಗದಲ್ಲಿ ಹಾಗೇನು ಹೇಳಿಲ್ಲ, ಮನುಷ್ಯನಿಗೆ ಎಷ್ಟು ಬೇಕಷ್ಟು ನಿದ್ದೆ ಮಾಡು ಅಂತ ಹೇಳುತ್ತೆ ಯೋಗ ಆಯುರ್ವೇದ. ಬಟ್ ಅಲೋಪತಿ ಎಲ್ಲ ಹೇಳೋದು 8 ಗಂಟೆ, 7ರಿಂದ 8 ಗಂಟೆ ಒಳ್ಳೆ ನಿದ್ದೆ ಮಾಡು ಅಂತ. 8 ಗಂಟೆ ನಿದ್ದೆ ಕಳಿತೀವಿ. 4 hours self management. Self management ಅಂದರೆ ಸ್ನಾನ, ಬಟ್ಟೆ ಹಾಕ್ಕೊಳ್ಳೋದು, ತಿನ್ನೋದು, ಮಾಡೋದು, ನಮ್ಮ ಕಾರ್ಯಗಳು ಮಾಡ್ಕೊಳ್ಳೋಕೆ 4 ಗಂಟೆ ಬೇಕೇ ಬೇಕು. ಟ್ರಾವೆಲ್ ಅಂದರೆ ಹಳ್ಳಿಯಿಂದ ಎಲ್ಲೋ ಸ್ಕೂಲ್ಗೆ ಹೋಗಿ ಬರಬೇಕು, ಎಲ್ಲೋ ಕೋಚಿಂಗ್ ಹೋಗಿ ಬರಬೇಕು, ಇನ್ನು ಎಲ್ಲೋ ಹೋಗಬೇಕು ಅಂದರೂ 2 ಅವರ್ ಟ್ರಾವೆಲ್ಗೆ ಬೇಕು. ಸರ್ ಮನೆ ಹತ್ರನೇ ಇದೆ ಅಂದರೂ ನಡ್ಕೊಂಡು ಹೋಗಿ ಬರ್ತಾ ಇದ್ದೀರಲ್ಲ, that is also ನೀವು ವಾಕಲ್ಲಿ ಹೋಗಿ ಬಂದರೂ ಅದು ಹೋಗಿ ಬರೋ ಟ್ರಾವೆಲಿಂಗ್ ಥರನೇ ಕನ್ಸಿಡರ್ ಮಾಡಿದ್ರೆ ಒಂದು 2 ಗಂಟೆ ನಿಮಗೆ ಗೊತ್ತಿಲ್ಲದಂಗೆ ಟ್ರಾವೆಲ್ ಖರ್ಚಾಗತ್ತೆ. 1 hour for entertainment. ಇದು ಹಳೆ ಕಾಲದಿಂದನೇ ಇತ್ತು. ಹಳ್ಳಿಗಳಲ್ಲಿ ರಾತ್ರಿ ನಾಟಕಗಳು, ಭಜನೆಗಳು ಅದು ಇದು ಮಾಡ್ತಾಯಿದ್ರು, that's entertainment. But ಇವತ್ತೇನಾಗಿದೆ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣವೇ ಎಂಟರ್ಟೈನ್ಮೆಂಟ್ ಸ್ಟಾರ್ಟ್ ಆಗಿದೆ. This is a biggest problem. 1 hour for fitness. Sir 1 hour ಫಿಟ್ನೆಸ್ಸಿಗೆ ಹೆಂಗೆ ಕೊಡೋದು? ಇಲ್ಲಿ ಭಾಳ ಒಂದು ಮಾತು ತಿಳ್ಕೊಳ್ಳಿ ನೀವು. ಇಲ್ಲಿ ದೇಹ ಏನು ಹೇಳುತ್ತೆ ಅಂತ ಅಂದರೆ, ನೀನು ನನಗೋಸ್ಕರ 1 ಗಂಟೆ ಕೊಟ್ಟರೆ ಇನ್ನು ಉಳಿದ 23 ಗಂಟೆ ನಾನು ನಿನಗೋಸ್ಕರ ದುಡಿತೀನಿ ಅಂತ ಹೇಳುತ್ತೆ. ಅವಾಗ ಅಂದ್ಕೂಡಲೇ ನಿಮಗನ್ಸುತ್ತೆ, ಸರ್ 23 ಗಂಟೆ ಯಾಕೆ ದುಡಿಬೇಕು ಅಂತ. ಬಾಡಿ ಇದೆಯಲ್ಲ ಅದು 23 ಗಂಟೆ ದುಡಿಲೇಬೇಕು. ನೀವು ಮಲಗಿದ್ದೀರಿ ಅಂದ್ಕೂಡಲೇ ನಿಮಗೆ ನಿದ್ದೆ, ಬ್ರೈನ್ ವೇವ್ಸ್ಗೆ ನಿದ್ದೆ ಇರುತ್ತೆ. ಬಾಡಿಯ ಆರ್ಗ್ಯಾನ್ಗಳು ಹಾರ್ಟ್ ಬೀಟ್ ನಿಲ್ಲಂಗಿಲ್ಲ, ಲಂಗ್ಸ್ ನಿಲ್ಲಂಗಿಲ್ಲ, ಅವೆಲ್ಲ ಸ್ವಯಂಚಾಲಿತವಾಗಿ ಕೆಲಸ ಮಾಡಲೇಬೇಕು. 24 ಅವರ್ ಕೆಲಸ ಮಾಡಲೇಬೇಕು. ಮಾಡಿದಾಗ ಮಾತ್ರ ನಾವು ಚೆನ್ನಾಗಿರ್ತೀವಿ. ತುಂಬ ಜನ ಮಲ್ಕೊಂಡಿದ್ದಾಗ ಎದ್ದೇಳೋದೇ ಇಲ್ಲ. ಯಾಕೆ ಅಂತ ಅಂದರೆ ಅವರು ದೇಹಕ್ಕೆ 1 ಗಂಟೆ ಕೊಟ್ಟಿಲ್ಲ. 1 ಗಂಟೆ ಕೊಡದೇ ಇರೋದ್ರಿಂದ ಆ 24 ಗಂಟೆ ಕೆಲಸ ಮಾಡಲು ಸಾಧ್ಯವಾಗದ ದೇಹ ಅವನು ಪರ್ಮನೆಂಟಾಗಿ ಮಲಗಿಸ್ಬಿಟ್ಟಿದೆ. That's why 1 hour for fitness ಇತ್ತು ಅಂದರೆ ಇನ್ನು ಉಳಿದ 24 ಗಂಟೆ ನಿಮ್ಮನ್ನು ತುಂಬ ಆ್ಯಕ್ಟಿವ್ ಆಗಿಡುತ್ತದು. 8 hours work. ಇದು ಗ್ರೀನಲ್ಲಿ ಯಾಕೆ ಹಾಕಿದ್ದೀನಿ ಅಂತಂದರೆ ಇಲ್ಲಿ ಇರೋದೇ ಅಷ್ಟು ಟೈಮ್ ನಮಗೆ. 8 4 12, 2 14, 2 16, 8 24 ಮುಗ್ದೋಯ್ತು. 8 ಅವರ್ ಕೆಲಸ ಮಾಡದೇ ಇದ್ದರೆ ನೀವು ರಿಚ್ನೆಸ್ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ, ಸಕ್ಸಸ್ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ಇವತ್ತಿನ ಜಗತ್ತಲ್ಲಿ ನೀವೇನೇ ಗೆಲ್ಲಬೇಕು ಅಂತಂದರೆ ದಿನಕ್ಕೆ 8 ಗಂಟೆ ಕೆಲಸ ಮಾಡಲೇಬೇಕು. ಇಲ್ಲ ಸರ್ ನಾನು 3-4 ಗಂಟೆ ಕೆಲಸ ಮಾಡ್ತೀನಿ ಅಂದರೆ ಆರ್ಡಿನರಿ ಪೀಪಲ್ ಆಗಿ ಲೈಫ್ ಎಂಡ್ ಆಗುತ್ತೆ. ನಾವು ಆರ್ಡಿನರಿ ಪೀಪಲ್ ಆಗಿ ಲೈಫ್ ಎಂಡ್ ಆಗೋ ರಿಲೇಟೆಡ್ ಆಗಿ ಬೂಟ್ ಕ್ಯಾಂಪ್ ಮಾಡ್ತಾನೆ ಇಲ್ಲ. We want to create extraordinary youths in Karnataka. That's why 8 ಗಂಟೆ ಕೆಲಸ ಮಾಡುವ ಬದ್ಧತೆ ಇವತ್ತಿಂದನೇ ಅಳವಡಿಸ್ಕೊಳ್ರಿ, ಆಟೋಮೆಟಿಕ್ಲಿ ಸಕ್ಸಸ್ ಬರುತ್ತೆ. ನಿಮಗೆಲ್ಲ ಹಾಕಿದ್ದೀವಿ ನಾವು, ನಿದ್ದೆನೂ ಹಾಕಿದ್ದೀವಿ, ಎಂಟರ್ಟೈನ್ಮೆಂಟ್ ಹಾಕಿದ್ದೀವಿ, ಎವ್ರಿಥಿಂಗ್ here. ನಿಮ್ಮ ಟ್ರಾವೆಲಲ್ಲಿ ಟೈಮ್ ಉಳಿತು ಅಂದರೆ ಬೇಕಾದ್ರೆ ಅಲ್ಲೊಂಚೂರು ಫೇಸ್ಬುಕ್ಕು ವಾಟ್ಸಪ್ಪು ನೋಡ್ಕೊಳ್ರಿ, ನೋ ಇಶ್ಯೂಸ್. ಮುಗಿದೋಯ್ತು. 8 ಗಂಟೆ ವರ್ಕ್ ಮಾಡಲೇಬೇಕು. ಆದರೆ ಮುಗಿಲಿಲ್ಲ. Here missed lot, ತುಂಬ ಮಿಸ್ ಆಗ್ತಾಯಿದೆ. ರಿಲೇಷನ್ಶಿಪ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ, ಸ್ನೇಹಿತರ ಜೊತೆ ಮಾತಾಡೋಕ್ಕೆ, ಅಪ್ಪ ಅಮ್ಮನ ಜೊತೆ ಮಾತಾಡೋಕ್ಕೆ ಯಾವುದು ಟೈಮ್ ಹಾಕೊಂಡೇ ಇಲ್ಲ ನಾನು.
ಸಿಕ್ಕಾಪಟ್ಟೆ ಮಿಸ್ ಆಗ್ತಾ ಇದೆ. ಹಾಗಾದ್ರೆ ಅವನ್ನೆಲ್ಲ ತರಬೇಕು ಅಂತಂದರೆ ಇಲ್ಲಿ ಕೆಲವನ್ನ ಕಡಿಮೆ ಮಾಡಬೇಕು. ವರ್ಕನ್ನು ಕಡಿಮೆ ಮಾಡಿದೆ ಅಂದರೆ ನೀವು ಸಕ್ಸಸ್ ಆಗಲ್ಲ. That's why 8 hour ವರ್ಕನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಈಗ ನಮ್ಮ ಗೌರ್ಮೆಂಟ್ ಆಫೀಸ್ಗಳಲ್ಲಿ ಮಾಡೋದೆಲ್ಲ ನಾವು ದೊಡ್ಡ ವರ್ಕ್ ಅಂದ್ಕೋತೀವಿ. 10 ಗಂಟೆಗೆ ಆಫೀಸ್ಗೆ ಹೋಗ್ತೀವಿ, 5 ಗಂಟೆ ಎಕ್ಸಿಟ್ ಆಗ್ತಾ ಇರ್ತೀವಿ. ಎಷ್ಟು ಅವರ್ ಆಗಿದೆ ಇಲ್ಲಿ? 11, 12, 1, 2, 3, 4, 5, 7 ಅವರ್. ಅದ್ರಲ್ಲಿ ಮಧ್ಯಾಹ್ನ ಒಂದು ಅರ್ಧ ಗಂಟೆ ಲಂಚ್ ಬ್ರೇಕ್, 6.5 ಗಂಟೆ. ಹಾಗಾದ್ರೆ ಇನ್ನೂ 1.5 ಗಂಟೆ ವರ್ಕ್ ಮಾಡ್ತಾ ಇಲ್ಲ. ಹಾಗಾಗಿ ಗೌರ್ಮೆಂಟ್ ಎಂಪ್ಲಾಯ್ಗಳು ಏನು ಬೃಹತ್ ಸಾಧನೆಗಳನ್ನು ಮಾಡೋಕ್ಕಾಗ್ತಾ ಇಲ್ಲ. 8 ಅವರ್ ವರ್ಕ್ ಮಿನಿಮಮ್ ಮಾಡಲೇಬೇಕು. ಮಾಡಿದಾಗ ಮಾತ್ರ ಆತ ಬಿಯಾಂಡ್ the expectation ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ಈಗ ನೋಡಿದ್ರಿ ಟೈಮ್ ಟೇಬಲ್ನ, ಶಾಕ್ ಆಗ್ತಾ ಇದೆ. ನಮಗೆ ಬದುಕೋದಕ್ಕೆ ಟೈಮ್ ಇಲ್ಲ. We have no enough time to live. ಚೆನ್ನಾಗಿ ಬದುಕಬೇಕು ಅಂತಂದರೆ ಇನ್ನೂ ಅಲ್ಲಿ ರಿಲೇಷನ್ಶಿಪ್ ಮ್ಯಾನೇಜ್ಮೆಂಟು ಅದು ಇದು ತುಂಬ ಬೇಕು, ಟ್ರಾವೆಲ್ ಬೇಕು, ಟೂರ್ ಬೇಕು, ಟ್ರಿಪ್ ಬೇಕು, ಎಲ್ಲ ಬೇಕು. ಲೈಫ್ ಮಾಡೋಕ್ಕೆ ನಮಗೆ ಟೈಮ್ ಇಲ್ಲ. Then where is the time to waste? Time waste ಮಾಡೋಕ್ಕೆ ಎಲ್ಲಿ ಟೈಮ್ ಇದೆ? ತುಂಬ ಹುಡುಗರು, ಯುವಕ ಯುವತಿಯರು, ಆಂಟಿ ಅಂಕಲ್ಗಳು ಟೈಮ್ ಪಾಸ್ ಆಗ್ತಿಲ್ಲ ಅಂತ ಇರ್ತಾರೆ. ಎಂಥ ದುರಂತ ಅಂತಂದ್ರೆ ಅದಕ್ಕಿಂತ ಕೆಟ್ಟ ಪದ ಲೈಫಲ್ಲಿ ಇನ್ನೊಂದಲ್ಲ. ಟೈಮ್ ಪಾಸ್ ಮಾಡೋಕ್ಕಲ್ಲ ಇರೋದು, ಟೈಮ್ ಟು ಲಿವ್, ಬದುಕೋಕ್ಕಾಗಿರೋದು. ಬದುಕೋಣ. ಟೈಮ್ ಪಾಸ್ ಮಾಡೋದು, ಟೈಮ್ ವೇಸ್ಟ್ ಮಾಡ್ತಾ ಇದ್ದರೆ ಆರ್ಡಿನರಿ ಏನು ನಮ್ಮದು ಹಸು ಎಮ್ಮೆ ತೋರಿಸಿದೆ ಅವಕ್ಕಿಂತ ಕಚ್ಚಡವಾದ ಬದುಕಾಗತ್ತೆ. ಅವಾದರೂ ಒಂದು ಕುಟುಂಬನ ಸಲ್ತಾ ಇದ್ದಾವೆ, ನಾವು ಡಿಪೆಂಡೆಂಟಾಗಿ ಬದುಕಬೇಕಾಗತ್ತೆ. ಸ್ನೇಹಿತರೆ, ಅವಾಯ್ಡ್ 6C. Time ಎಲ್ಲ ಹೇಳಿದ್ರಿ ಸರ್, ಮತ್ತು ಏನು ಮಾಡಬೇಕು? ಚಾಟ್ ಮಾಡೋದು, ಸುಮ್ಮನೆ ಒಣ ಹರಟೆ ಹೊಡೆಯೋದು, ಚಾಟು ಮೆಸೇಜ್ಗಳ ಮೂಲಕ ಚಾಟ್ ಮಾಡೋದು, ಇದ್ರ ಮೂಲಕ ಟೈಮ್ ವೇಸ್ಟ್ ಆಗ್ತಾಯಿದೆ. ಸಿನಿಮಾಗಳು, ಸೀರಿಯಲ್ಗಳು ಬಿಗ್ಗೆಸ್ಟ್ ಕಿಲ್ಲಿಂಗ್ ಟೈಮ್. ಎಷ್ಟು ಕಿಲ್ ಮಾಡ್ತವೆ ಅಂತಂದರೆ, ಸುಮ್ಮನೆ ಇದನ್ನು ಹೇಳೋದಕ್ಕೋಸ್ಕರ ಗೂಗಲ್ ಬ್ರೌಸ್ ಮಾಡಿದೆ ನಾವು, ಸೀರಿಯಲ್ಗಳು ಮುಗಿಯೋದೇ ಇಲ್ಲ ಅಂತ ನಿಮಗೆ ಹೇಳಬೇಕು ಅಂತ. 1000 ಎಪಿಸೋಡ್ ಕ್ರಾಸ್ಡ್ ಸೀರಿಯಲ್ಸ್ ಅಂತ ಲಿಸ್ಟೇ ಬರ್ತಾ ಇದೆ ಅಲ್ಲಿ. ಅಗ್ನಿಸಾಕ್ಷಿ, ಲಕ್ಷ್ಮೀ ಬಾರಮ್ಮ, ಅದು ಇದು ಜೊತೆ ಜೊತೆಯಲ್ಲಿನೂ ಬಂದರು ಬಂತೆ. 1000 ಎಪಿಸೋಡ್ಸ್ ಅಂದರೆ ಹತ್ತತ್ರ 3 ವರ್ಷ ಆದರೂ ಮುಗಿಯಲ್ಲ ಅವು. ನಿಮಗೆ ಯಾವಾಗ ರಿಸಲ್ಟ್ ಸಿಗಬೇಕು? ನಾಯಕ ನಾಯಕಿ ಮೀಟ್ ಆಗೋದಕ್ಕೆ 2 ವರ್ಷ ಬೇಕಾಗತ್ತೆ. 2 ವರ್ಷದಲ್ಲಿ ನಿಮ್ಗೆ ಎಷ್ಟು ದೊಡ್ಡ ಸಕ್ಸಸ್ ಸಿಕ್ಕಿರತ್ತೆ, ನೀವು ಸೀರಿಯಲ್ ನೋಡ್ತಾ ಕೂತ್ಕೊಂಡಿರ್ತೀರ. ಕ್ರಿಕೆಟ್ ಮ್ಯಾಚ್, ದರಿದ್ರವಾದ ಟೀಮ್ ಜೊತೆ ಭಾರತ ತಂಡ ಮ್ಯಾಚ್ ಆಡ್ತಾ ಇದೆ ಅಂದರೆ ಆ ಮ್ಯಾಚ್ ವಿನ್ ಗ್ಯಾರಂಟಿನೇ. ಆದರೂ ನೀವು ಬಾಯಿ ತರ್ಕೊಂಡು ಕೂತ್ಕೊಂಡಿರ್ತೀರ, ಕ್ಯಾಚ್ ಹಿಡಿದ್ನೋ ಬಿಟ್ನೋ ಅಂತ. ಕ್ಯಾಚ್ ಹಿಡಿದ ಕೂಡಲೇ ಸೆಲೆಬ್ರೇಟ್ ಮಾಡ್ತಾ ಇರ್ತೀರಾ. ನನಗೆ ಆಶ್ಚರ್ಯ ಆಗುತ್ತೆ, ಯಾರೋ ಹೊಡೆದ ಬಾಲನ್ನು ಯಾರೋ ಕ್ಯಾಚ್ ಹಿಡಿದ್ರೆ ನೀವು ಸೆಲೆಬ್ರೇಟ್ ಮಾಡ್ತಾ ಇರ್ತೀರಾ. ನಿಮ್ಮ ಲೈಫಲ್ಲಿ ಏನು ಸೆಲೆಬ್ರೇಷನ್ ಆಯಿತು? ಈವನ್ ಧೋನಿ ನಿಮಗೆ ಗೊತ್ತಿರ್ಬೋದು, ಧೋನಿಯವ್ರಿಗೆ ನೀವು ಗೊತ್ತಿಲ್ಲ. ಶಾರುಖ್ ಖಾನ್ ನಿಮಗೆ ಗೊತ್ತಿರ್ಬೋದು, ಶಾರುಖ್ ಖಾನ್ಗೆ ನಿಮಗೆ ಗೊತ್ತಿಲ್ಲ. ಅವ್ರು ನಿಮ್ಮಂಥ ಒಬ್ಬ ಜೀವಿ ಇದ್ದಾನೆ ಅಂತಲೇ ಗೊತ್ತಿಲ್ಲದ ನಾವು ಅವರನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸಿ ನಾವು ಏನೂ ಆಗದೆ ಉಳ್ಕೋತಾ ಇದ್ದೀವಿ. That's why ಈ ಕ್ರಿಕೆಟು ಅದು ಇದು ಟೈಮ್ ವೇಸ್ಟ್ ಮಾಡೋದು ಕಡಿಮೆ ಮಾಡಿ. ನೀವು ಮುಂದೆ ಜಾಬ್ ಸಿಕ್ತು, ಸೆಟ್ಲ್ ಆದ್ರಿ, ಆನಂತರ ಎಂಟರ್ಟೈನ್ಮೆಂಟ್ ಟೈಮ್ ಇದೆ, ಅಲ್ಲಿ ಬೇಕಾದ್ರೆ ಒಂದು ಸ್ವಲ್ಪ ಟೈಮ್ ಆಲ್ಟರ್ನೇಟ್ ಮಾಡ್ಕೊಂಡು 2 ಗಂಟೆ 3 ಗಂಟೆ ಮಾಡ್ಕೊಂಡು ನೋಡ್ರಿ. This time not for chat, cinema, cricket, cell phone. Cell phone ಅಂತ ಯಾಕೆ ಹಾಕೊಂಡಿದ್ದೀನಿ ಅಂದರೆ that is ಮಾಯಾಜಾಲ, everything is there. ನೀವು ಅಲ್ಲಿ ಹೋದರೆ ಏನೇನು ಮಾಡ್ತೀರೇ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾಕ್ಕೆ ಹೋಗ್ಬೋದು. ನಾನು ಚಾಟ್ ಸಿನಿಮಾ ಬಿಡ್ರಿ ಅಂದರೆ ಸೋಷಿಯಲ್ ಮೀಡಿಯಾಕ್ಕೆ ಹೋಗ್ತೀರಾ, ಸೋಷಿಯಲ್ ಮೀಡಿಯಾ ಬಿಡ್ರಿ ಅಂದರೆ ಗೇಮ್ಸ್ಗೆ ಹೋಗ್ತೀರಾ. ಸೆಲ್ ಫೋನನ್ನು ಕೂಡ ರಿಸ್ಟ್ರಿಕ್ಟೆಡ್ ಯೂಸ್. ಸೆಲ್ ಫೋನಲ್ಲಿ it's A atomic power ಇದ್ದಂಗೆ ಅದು. ಅದನ್ನು ಬಾಂಬಾಗೂ ಬಳಸ್ಬೋದು ನಾಶ ಆಗೋದಕ್ಕೆ, ಪವರ್ ಆಗು ಬಳಸ್ಬೋದು ಬೆಳಗೋದಕ್ಕೆ. ಸೆಲ್ ಫೋನ್ ಕಡಿಮೆ ಯೂಸ್ ಮಾಡಿ. ಕಂಪ್ಯಾರಿಸನ್, ಕಾಂಪಿಟೇಷನ್, ಯಾರಿಗೋ ಕಂಪೇರ್ ಮಾಡಿಕೊಂಡು ಅವ್ರು ಹಾಗಾಗ್ತಿದ್ದಾರೆ ಇವ್ರು ಹಾಗಾಗ್ತಿದ್ದಾರೆ, ನೆಗೆಟಿವ್ ಎನರ್ಜಿ. ಕಾಂಪಿಟೇಷನ್ ಮಾಡ್ತೀವಿ ಅಂದರೂ ನೆಗೆಟಿವ್ ಎನರ್ಜಿ. ನೀವು ನಿಮ್ಮೊಳಗೆ ಕಾಂಪಿಟೇಷನ್ ಮಾಡಿಕೊಂಡು ಗೆಲ್ಲೋ ಪ್ರಯತ್ನ ಮಾಡಿರಿ. Do it now, ಈಗಲೇ ಮಾಡಬೇಕು. ಇಷ್ಟೆಲ್ಲ ಹೇಳಿದ್ಮೇಲೆ ಕೇಳಿಸ್ಕೊಂಡು ಓ ಎಷ್ಟು ಚೆನ್ನಾಗಿ ಮಾತಾಡಿದ್ರಲ್ಲ ಮಂಜುನಾಥ್. ಸಿಂಪ್ಲಿ ಭಗವದ್ಗೀತೆಯಲ್ಲಿ ಕೃಷ್ಣ ಅಷ್ಟೆಲ್ಲ ಹೇಳಬೇಕಾದ್ರೆ ಅರ್ಜುನ ಅಕ್ಕಪಕ್ಕದವರಿಗೆಲ್ಲ ಕರೆದು ಈ ಮನುಷ್ಯ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ ನೋಡ್ರಿ, ವಾ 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 ಅಂದಿದ್ರೆ ಅರ್ಜುನ ಪರಿವರ್ತನೆ ಆಗ್ತಿರ್ಲಿಲ್ಲ, ಅರ್ಜುನನಿಂದ ಒಂದು ಯುದ್ಧ ನಡೀತಿರ್ಲಿಲ್ಲ, ದುಷ್ಟ ಸಂಹಾರ ಆಗ್ತಾನೆ ಇರಲಿಲ್ಲ. ವಾ ವಾ ಅನ್ನೋ ಟೈಮ್ ಅಲ್ಲ ಇದು. ನಮ್ಮ ಮಾತು ನೀವು ನಮ್ಮ ವಾವ್ ವಾವ್ ಲೈಕ್ ಕಾಮೆಂಟ್ಗಾಗಿ ಮಾಡಬೇಕಾಗಿಲ್ಲ, ಪರಿವರ್ತನೆ ಸ್ಟಾರ್ಟ್ ಆಗಲಿ. ಇಷ್ಟೆಲ್ಲ ಹೇಳ್ತಿದ್ದಾಗ ನೀವೇನು ಹೇಳ್ತೀರಿ? I have settle down in 10 years sir, ಇನ್ನೊಂದು 5 ವರ್ಷ 10 ವರ್ಷದಲ್ಲಿ ಸೆಟ್ಲ್ ಆಗಿಬಿಡ್ತೀನಿ, ಸೆಟ್ಲ್ ಆದಮೇಲೆ ನೀವು ಹೇಳಿದ್ದೆಲ್ಲ ಪ್ಲ್ಯಾನಿಂಗನ್ನು ಇಂಪ್ಲಿಮೆಂಟ್ ಮಾಡ್ತಾ ಬರ್ತೀನಿ. ನೀವೇನು ಬೆಳಿಗ್ಗೆ ವ್ಯಾಯಾಮ ಮಾಡ್ತೀರಾ, ನಾನು ಸೆಟ್ಲ್ ಆದಮೇಲೆ ಮಾಡ್ತೀನಿ. ನೀವು ಸರಿಯಾಗಿ ತಿನ್ರಿ ಅಂದ್ರಲ್ಲ, ನಾನು ಸೆಟ್ಲ್ ಆದಮೇಲೆ ಮಾಡ್ತೀನಿ. ಯಾವಾಗ ಸೆಟ್ಲ್ ಆಗ್ತೀರಾ? 20 ವರ್ಷ ಆಯ್ತು ನನಗೆ ಗೌರ್ಮೆಂಟ್ ಸ್ಯಾಲ್ರಿ ಬರೋಕೆ ಹಿಡಿದು. I feel ಇವತ್ತು ನಾನು ಸೆಟ್ಲ್ ಆಗಿದ್ದೀನಿ ಅನ್ನೋ ನಂಬಿಕೆ ಇಲ್ಲ. 60 ವರ್ಷ ಆದ ವ್ಯಕ್ತಿ ಹೋಗಿ ಕೇಳ್ರಿ, ನಾನು ಪೆನ್ಷನ್ ಬಂದಮೇಲೆ ಸೆಟ್ಲ್ ಆಗ್ತೀನಿ ಅಂತ. 60 ವರ್ಷ ಆದವರು ಪೆನ್ಷನ್ ಬಂದಮೇಲೆ ಸೆಟ್ಲ್ ಆಗ್ತೀವಿ ಅಂದರೆ, ಅವ್ರು ಪೆನ್ಷನ್ ಬಂತು, ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ, ಮನೆ ಇನ್ಕಂಪ್ಲೀಟ್ ಆಗುತ್ತೆ, ಅವಾಗ ಮತ್ತೆ ಸಾಲ ಮಾಡೋ ಸ್ಥಿತಿ ಇರ್ತಾರೆ. ಆ ಸಾಲ ತೀರ್ದ್ಮೇಲೆ ಸೆಟ್ಲ್ ಮಾಡಿ ಆಗ್ತೀನಿ ಅಂತಾರೆ. ಕೊನೆಗೆ ಒಂದಿನ ಅವ್ರ ಮಗ ಮನೇನ ಮಾರಿ ಸಾಲ ತೀರ್ಸೋ ಪರಿಸ್ಥಿತಿ ಬರುತ್ತೆ. ನಾವು ನೀವು ಸೆಟ್ಲ್ ಆಗ್ತೀವಿ ಅನ್ನೋದು ಇಂಪಾಸಿಬಲ್. ಮನುಷ್ಯ ಸೆಟ್ಲ್ ಆಗೋದಕ್ಕೆ ಬಂದಿರೋದಲ್ಲ. It's a journey. Move on, move on, move on, ಹೋಗ್ತಾನೆ ಇರಬೇಕು. ಹಾಗೆ ಹೋಗ್ತಾ ಇದ್ದಾಗ ಮಾತ್ರ ಸಕ್ಸಸ್ ಬರುತ್ತೆ. ಇವತ್ತೇ ಸ್ಟಾರ್ಟ್ ಮಾಡಬೇಕು. ನಾನು ಒಂದು ತಿಂಗಳು ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ, ನಂದು ಎಕ್ಸಾಮ್ಸ್ ಇದೆ ಈಗ, ಸೆಮಿಸ್ಟರ್ ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ನೀವು ಹೇಳಿದೆಲ್ಲ ಅಪ್ಲೈ ಮಾಡ್ತೀನಿ. This is also 10 ವರ್ಷದ ಮುಂದೆ ಸೆಟ್ಲ್ ಆದಮೇಲೆ ಮಾಡ್ತೀವಿ ಅಂತಲ್ಲ ಅವನ ಮಾತೆ. ನಾಳೆಯಿಂದನೇ ಸ್ಟಾರ್ಟ್ ಆಗಬೇಕು, ಇಲ್ಲ ಅಂದರೆ ಇವತ್ತಿಂದನೇ ಸ್ಟಾರ್ಟ್ ಆಗಬೇಕು. That is do it ನಾವು. ಅದು ಮಾಡಿದಾಗ ಮಾತ್ರ ಸಕ್ಸಸ್ ಬರುತ್ತೆ.